ಏ ಯಾಕೋ?
ಯಲಹಂಕದಲ್ಲಿರೋ ಎಕ್ಸಿಬಿಷನ್ಗೆ ನಮ್ದಕ್ಕೆ ಶುಗರ್ ಟೆಸ್ಟಿಂಗ್. ನಾನು ಇಲ್ವೋ ಇಲ್ಲಿ?
ನಿನ್ನ ಅದು ಇನ್ನೂ ಭಯ ಆಗುತ್ತೆ.
ಅಮ್ಮ, ನನ್ನ ಟಿ ಶರ್ಟು, ನನ್ನ ಪ್ಯಾಂಟು.
ಶ್ರೀ ಸತ್ಯನಾರಾಯಣ ಮಹಾರಾಜ.
ಪ್ರೀತಿಯ ಹೆಸರೇ ನೀನು.
ನೀನು ಮಾಡಿಸ್ ಚುಚ್ಚು.
ಹೆಲ್ದಿ.
ಗೊತ್ತೇ ಇರಲ್ಲ, ಶರ್ಟ್ ತೆಗಿಬೇಕಾದ್ರೆ ಜನಿವಾರ ಕೈಗೆ ಬಂದ್ಬಿಟ್ಟಿರುತ್ತೆ.
ಹಾಯ್ ಹಲೋ ಗೈಸ್, ನಮಸ್ತೆ ಎಲ್ರಿಗೂ. Welcome back to my YouTube channel. ನಮ್ಮ ಅಣ್ಣನ ಮನೆಗೆ ಬಂದಿದೆ. ಸೊ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ರು ಅವರು. ನಮ್ಮ ಅಕ್ಕ ಬಂದ್ಲು.
You're not going to help me, Mama.
ನೋಡು, ಡ್ಯಾನ್ಸ್ ನೋಡಿ ಹೇಗೆ ಆಡ್ತಿದ್ದಾರೆ. What is your name?
Demara.
Bimara. What is the meaning of Bimara?
Demara Singh.
ಹಾಂ, I don't know.
Demara Singh.
ನಿನ್ನ ಹೆಸರು ಹೇಳು, ನಿನ್ನ ಹೆಸರು.
Hididya.
ಏನು ಓದ್ತಾ ಇದೆಯಾ?
Hididya.
ಏನು ಓದ್ತಾ ಇದೆಯಾ?
ABCD.
ABCD ಅಲ್ಲ, LKG, UKG.
ಅವಳು ನರ್ಸರಿ.
ನೀನು?
ನರ್ಸರಿ ನಾನು ಇಬ್ರು.
ಕ್ಯೂಟ್ ಕ್ಯೂಟ್ ನೀನು, ಕ್ಯೂಟ್.
ಅಭಿಮಾನಿ ನನಗೆ.
ನೋಡಿ
Ma, it's me.
ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಶ್ರೀ ಸತ್ಯನಾರಾಯಣ ಮಹಾರಾಜ್ ಕಿ. ಈ ಮಾತನ್ನು ಕೇಳಿದಂತಹ ಬಡ ಬ್ರಾಹ್ಮಣನು ಅವರಿಂದ ಆ ವ್ರತ ವಿಧಾನವನ್ನು ತಿಳಿದುಕೊಂಡು ಭಿಕ್ಷೆ ಬೇಡದ ಹಣದಲ್ಲಿ ತನ್ನ ಮನೆಗೆ ಹೋಗಿ ಬಂಧು ಬಾಂಧವರನ್ನು ಕರೆಸಿ ಸಂತೃಪ್ತಿಯಾಗಿ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ವ್ರತಾನುಷ್ಠಾನ ಮಾಡಿದನು. ಅವಾಗ ಕಾಟನ್ ಸೀರೆ ಉಡ್ಸಿದ್ರು ಕೂಡ ನಮ್ಮ ಅಜ್ಜ ಅಜ್ಜಿ ಆ ಸೀರೆ ವರಪ್ರಸಾದ ಅಂತ ಹೇಳಿ ತಗೊಂಡು ಉಟ್ಕೊಳ್ತಾ ಇದ್ವಿ. ಗಂಡಂಗೆ ಯಾವ ಸೀರೆ ಅನ್ಸುತ್ತೆ ವರಮಹಾಲಕ್ಷ್ಮಿ ಅದು ಉಟ್ಕೊಂಡು ಅದೊಂದು ಸಂತೋಷ. ಈಗಿಲ್ಲ, ಲಕ್ಷ್ಮಿ ಕಾಸ್ಟ್ಲಿ, 22,000 ರೂಪಾಯಿ ಆಗ್ಲೇಬೇಕು, ಮೈಸೂರು ಸಿಲ್ಕ್ ಆಗ್ಲೇಬೇಕು. ಲಕ್ಷ್ಮಿ ಹೇಳ್ಬೇಕು ಏನಂತ, ಇವತ್ತು ಮಾಡಿರೋ ವ್ರತಮಹಾಲಕ್ಷ್ಮಿ ಉಡ್ಸಿರೋಂಥ ಸೀರೆ ಇದು ಬಡ ಬ್ರಾಹ್ಮಣರು ಕೊಡ್ಬೇಕು. ಆದ್ರೆ
ಕೊಡೋದೇ ಇಲ್ಲ.
300 ಅಲ್ಲ ನೋಡಿ, ಯದ್ಭಾವಂ ತದ್ಭವತಿ.
ತದ್ಭವತಿ.
ಹಂಗೆ ನಾವು ನನ್ನ ತತ್ವಗಳನ್ನ ಬಿಡ್ತಾ ಹೋಗ್ತಾ ಇದ್ದಲ್ಲಿ ಬೇರೆಯವರು ಅದನ್ನ ಅನುಸರಿಸ್ಕೊಳ್ತಾ ಇದ್ದಾರೆ. ಇವತ್ತು ವಿದೇಶಗಳಲ್ಲೆಲ್ಲ ಬಹಳ ಚೆನ್ನಾಗಿ ದೇವಸ್ಥಾನಗಳು, ಬಹಳ ಚೆನ್ನಾಗಿ ನಮ್ಮ ಸಂಸ್ಕೃತ ಭಾಷೆಗಳು, ಬಹಳ ಚೆನ್ನಾಗಿ ವೇದ ಮಂತ್ರಗಳನ್ನ ಅವ್ರು ಕಲಿತಾ ಇದ್ದಾರೆ. ನಾವುಗಳೇನ್ ಮಾಡ್ತಾ ಇದೀವಿ?
ಬಿಡ್ತಾ ಇದೀವಿ ಅಷ್ಟೇ.
ಎಲ್ಲ ಬಿಡ್ತಾ ಇದೀವಿ. ಎಲ್ಲಾ ಮನೆಗೂ ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಹೋದಾಗ ಅವರು ನಮ್ಮವರೇ ಆಗಿದ್ರು ಕೂಡ ಆಚಮನ ಅಂದ್ರೆ 3 ಸಲ ನೀರ್ ಹಾಕೊಂಡು ಕುಡಿಯಪ್ಪ ಅಂತ ಹೇಳುವಂತ ಕಾಲ ಬಂದಿದೆ ಇವತ್ತು. ಅವ್ನ್ ಗೊತ್ತೇ ಇರಲ್ಲ, ಶರ್ಟ್ ತೆಗಿಬೇಕಾದ್ರೆ ಜನಿವಾರ ಕೈಗೆ ಬಂದ್ಬಿಟ್ಟಿರುತ್ತೆ, ಬಲಗಡೆ ಇರುತ್ತೆ ಜನಿವಾರಪ್ಪ, ಈ ಕಡೆಗೆ ಹಾಕೊಳ್ಳೋ.
ಆಯ್ತು ಚಪಲಿಯರ ಮೋಹಿಸಲು ಉಪಟಳವು ಬಹಳಾಯ್ತು, ಕೃಪೆ ಮಾಡಿ ನೋಡಯ್ಯ ಹರಿ. ಕಪಟ ನಾಟಕ ಶ್ರೀ ಗೋಪಾಲ ವಿಠಲ, ಏಕೆ ಮಲಗಿ ಹೇ ಹರಿ ಏನು ಆಯಾಸ, ಜೋಕೆ ಮಾಡುವ ಬಿರುದು ಸಾಕಾಯಿತೇನೋ, ಏಕೆ ಮಲಗಿ ಹೇ ಹರಿ, ಏಕೆ ಮಲಗಿ ಹೇ ಹರಿ ಏನು ಆಯಾಸ. ದತ್ತ ಶ್ರೀನಿವಾಸಃ ಸತಾಂ ಗತಿಃ ಅನಿರುದ್ಧಃ ಸುರಾನಂದೋ ಗೋವಿಂದೋ ಗೋವಿಂದಃ ಪತಿಃ.
ಪಾರ್ವತೀಪತಯೇ ಬೋಲೋ ಲಕ್ಷ್ಮೀ ಸತ್ಯನಾರಾಯಣ ಮಹಾರಾಜ್ ಕಿ.
ಏ ಯಾಕೋ ಇನ್ನ ಇನ್ನ ಜಾಸ್ತಿ ನನ್ನ ತಮ್ಮ.
ಹೇಳು, ನಿನ್ನ ಹೆಸರು ಹೇಳು.
Ashwika.
ಯಾವ ಸ್ಕೂಲ್ ಓದ್ತಿದ್ಯಾ?
Cordial.
ಇಲ್ಲಿ ಹೇಳ್ಬೇಕು, ಇಲ್ಲಿ ಹೇಳ್ಬೇಕು, ಇಲ್ಲಿ.
Cordial. Cordial. Cordial High School.
Guys, ನನ್ನ ಫೇವ್ರೇಟ್ ಗಾಡ್ ರಾಘವೇಂದ್ರ ಸ್ವಾಮಿ.
Q.
ಕೇಳೋ
Q.
ಏನ
Abhi Mama.
ಅಕ್ಕ, ಇವ್ರ ಹೆಸರೇನು?
Sampita Chikki.
Correct. ಯಾರು ಇಷ್ಟ? ನಾನು ಇಷ್ಟನಾ, ಸಂಪ್ರೀತ ಚಿಕ್ಕಿ ಇಷ್ಟನಾ? ಹಾಂ, ಸುಳ್ಳು ಹೇಳ್ಬಾರ್ದು, ಹೇಳು. ನಾನು ಇಷ್ಟನಾ, ಸಂಪ್ರೀತ ಚಿಕ್ಕಿ ಇಷ್ಟನಾ ನಿನಗೆ?
ನೀನಿಷ್ಟ.
ಯಾರಿಷ್ಟ ನೀನು ನಿಜ ಹೇಳು.
ಸಂಪಿತ ಚಿಕ್ಕಿ.
ಹಾಂ, ನಾನಂದೆ.
ನೀನು
ನಾನು ತಾನೆ. ನಾನು ಯಾಕೆ ಇಷ್ಟ?
ಆಟಾಡ್ತಾ ಇದೆ.
ಆಟ ಆಡ್ತೀನಿ ಅಂತನಾ?
ಸಂಪಿತ ಚಿಕ್ಕಿ, ಸಂಪಿತ ಚಿಕ್ಕಿ, ಓ ಸಂಪಿತ ಚಿಕ್ಕಿ, ಇಲ್ಲಿ ಈ ತರ ಚೂಗಿದೆ.
ಯಾರು ಮಾಡಿದಂಗೆ?
ನಾನೇ ಮೇಲೆ ಬಿದ್ದೋದೆ.
ಅಲ್ಲೋಡು, ಮೂತಿ ಎಲ್ಲ ಐಸ್ ಕ್ರೀಮ್ ಮಾಡ್ಕೊಂಡಲ್ಲಿ. ಗಬ್ಬು ನೀನು, ಗಬ್ಬು ಡರ್ಟಿ.
ನಾನ್ ದತ್ತಿ ಇಲ್ಲ,
ನೋಡು, ಎಲ್ಲ ಐಸ್ ಕ್ರೀಮ್ ಮಾಡ್ಕೊಂಡಿದ್ಯಾ.
ನಾನ್ ದತ್ತಿ ಇಲ್ಲ.
ಮಾಲಾಪೇಶ್ ಈಗ ನಾವು ಊಟ ಮಾಡೋಕೆ ಬಂದಿದ್ದೀವಿ ಈ ಮನೆಗೆ. ಮೊನ್ನೆ ಭಾರತಿ ಸಿಟಿಲಿ ಮಳೆಯಲ್ಲಿ ನೆಂದು ನೆಂದು ಜ್ವರ ಬಂದ್ಬಿಟ್ಟಿದೆ ನಮಗೆ. ನೋಡಿ ಎಷ್ಟು ಟಯರ್ಡ್ ಫೀಲಿಂಗ್ ಅಂದರೆ ಸಿಕ್ಕಾಪಟ್ಟೆ ಜ್ವರ ಫೀಲಿಂಗ್ ಬಂದ್ಬಿಟ್ಟಿದೆ. ನಮ್ಮದಕ್ಕೆ ಶುಗರ್ ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ, ನೋಡೋಣ ಎಷ್ಟು ಬರ್ತದೆ. ನೋವಿಲ್ಲ ತಾನೆ?
ಜೈ ಶ್ರೀರಾಮ್.
ಚುರ್ರಂತು.
126.
ಹಾಂ.
ಬಾರ್ಡರ್.
126? ಹಂಗಾರೆ ನಾರ್ಮಲ್ ನಂದು. So I am very good in health, ಚೆನ್ನಾಗಿದ್ದೀನಿ ನಾನು. ನಮ್ಮ ಅಕ್ಕ ಟೆಸ್ಟ್ ಮಾಡು ಅಂದ್ರೆ ಮಾಡಲ್ಲ ಅಂತೇಳಿ ನೋಡ್ರಿ. ಮಾಡ್ಸತ್ತಾನೆ. ನಿಂದೆಷ್ಟು ಬರೋದು ಅನ್ಸುತ್ತೆ?
ನಾನು I am healthy.
ನೀನು ಮಾಡಿಸ್ ಚುಚ್ಚು.
I am healthy.
ನಾನು ನೋಡಿ 120, ಮಿನಿಮಮ್ 140 ಇರಬೇಕಂದೆ. ನಂದು 120 ಇದೆ. ಗ್ರೇಟ್ ಅಲ್ವಾ? ತುಂಬ ಹೆಲ್ತಿ ಇದ್ದೀನಿ ನಾನು.
ಏನು ಗ್ರೇಟು? ನೀನು ಚಿಕ್ಕವನು ಇವಾಗ, ಯಾರಿಗೂ ಬರಲ್ಲ ಆ ಥರ.
ಆದರೂ ನಾನು ಗ್ರೇಟ್.
ಆಯ್ತು ಬಿಡು.
ಚೂ ನಾವು ಬಂದಿದ್ದೀವಿ ಎಕ್ಸಿಬಿಷನ್ಗೆ, ಯಲಹಂಕದಲ್ಲಿರೋ ಎಕ್ಸಿಬಿಷನ್ಗೆ. ನಾನು ತೊಗೊಂಡಿದ್ದೀನಿ ಇದು ಮಸಾಜ್ ಮಾಡೋಕ್ಕೆ, ಮಸ್ತಾಗಿರುತ್ತೆ. ಇವಳು ಗೇಮ್ ಆಡ್ಬಿಟ್ಟು ಇದು ತಗೊಂಡಿದ್ದಾಳೆ. ಏನದ ಹೆಸರು? ನಿಂಬೆಹಣ್ಣು.
ನೀನು ಗೆದ್ದಿರೋದು.
ನಾನು ಗೆದ್ದಿರೋದು ಇದು, ಇದು ಮತ್ತೆ ಇದು. ಅದು ಆಡ ತೋರಿಸ್ಬೇಕಾಗಿತ್ತು, ಆಗೋಯ್ತು ಅದು. ಸಂತ ಇದು ಆಡೆ, ಸಂಪಿತ ಡಕ್ಕಿಂದ ಆಡೆ ಇದಾಡ್ತೀಯಾ? ಹಾ, ಸೇರ್ಸ್ತಾರ ಆಡು.
ಪ್ರೀತಿಯ ಹೆಸರೇ
ನೀನು ನಾನು.
ನಾನು.
ಇದೇ ಗೈಸ್ ನಮ್ಮದು ಪಾರ್ಕಿಂಗು. ಇಲ್ಲಿ ನೋಡಿ, ಇಲ್ಲಿ ಹಾಕ್ತೀನಿ ನನ್ನ ಕಾರ್ನ. ಇದು ನಮ್ಮದು, ನಮ್ಮ ಸ್ಲಾಟ್ ಇದು. ಇದು ನನ್ನ ಕಾರು, ನನ್ನ ಬೈಕು. ಏನೈತೆ?
ನೀನು ಹೇಗಿದೆಯಾ ನೋಡು, ಭಯ ಪಟ್ಕೊಂಡ್ಬಿಡ್ತಾರೆ ಜನಗಳು.
ನನ್ನ ಟೀ ಶರ್ಟ್ ಹಾಕೊಂಡಿದ್ದಾಳೆ, ನನ್ನ ಪ್ಯಾಂಟು. ಅಮ್ಮ, ನನ್ನ ಟೀ ಶರ್ಟು, ನನ್ನ ಪ್ಯಾಂಟು.
ಅಮ್ಮ, ನನ್ ಡ್ರೆಸ್ಸು, ನನ್ ನೆಕ್ಲೆಸ್, ನಂದು ಗ್ಲಾಸು.
ನೋಡಿ, ನಮ್ದು ಪುಟ್ಟ ಕಾರು. ಇಲ್ಲಿ ನನ್ನ ಗಾಡಿ, ಇದು ನನ್ನ ಗಾಡಿ, ಆಕ್ಟಿವಾ ನನ್ನ ಗಾಡಿ. ಇಲ್ಲಿ ನೋಡಿ, ಹಿಂದೆ ಅಭಿ ಅಂತ ಹಾಕ್ಸಿದ್ದೀನಿ ನಾನೇ, ರೇಡಿಯಂ ಲೈಟ್. ಇನ್ನೊಂದು ಗಾಡಿ ನೋಡಿ, ಇದು ಜುಪಿಟರ್. ಇದು ನಮ್ಮ ಅಪ್ಪನ ಗಾಡಿ ಜುಪಿಟರ್. ಇದು ನಮ್ಮ ಲಿಫ್ಟು.
ಗೊತ್ತೇ ಇರಲಿಲ್ಲ.
ಹಾಡು ಬರ್ತಿತ್ತಲ್ಲ.
ಹೇಳ.
ಹಾಡು ಬರ್ತಿತ್ತಲ್ಲ ಸಂತ. ಇದು ಫ್ಯಾನು, ಇದು ಲೈಟ್ ನೋಡಿ.
ಏಯ್, ಹಾಕೋ ಬಿ, ಭಯ ಆಗುತ್ತೆ.
ಭಯ ಆಗ್ತದೆ. ನಾನು ಇಲ್ವಾ ಇಲ್ಲಿ?
ನಿನ್ನ ಅದು ಇನ್ನೂ ಭಯ ಆಗುತ್ತೆ.
ಕಂಡೆ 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 ಕಂಡೇನಾ ಕಂಡೆ ಪರಶಿವನ. ನಿಮಗೆ ಮನೆ ವ್ಲಾಗ್ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ, ತೋರಿಸ್ತೀನಿ ನನ್ನ ಮನೆ.
ನಮಗಂತೂ ಬೇಡ.
ನಮ್ಮ ಮನೆ ಏನದು, ಏನಂತಾರೆ ಮನೆ, ಏನು ಮಾಡೋದು, Home tour.
Home tour.
Home tour ನೋಡ್ರೆ ಬೆದರ್ಕೊಬಿಡ್ತೀರ ನನ್ನ ರೂಮ್ ನೋಡಿದ್ರೆ ನೀವೆಲ್ಲ.
ಅಷ್ಟು ಹೋಮ್ ಟೂರ್ ಮಾಡ್ಬಿಟ್ಟಿದ್ದಾನೆ ನಾನು.
ಮಾಡಿಲ್ಲ ಸಂತ.
ನಮ್ಮನೆ ಟೂರು, ಇನ್ನೊಂದನೆ ಟೂರು.
ಇನ್ನೊಂದು ಮನೆ ಏನು ಮಾಡಿಲ್ಲ.
ಮಾಡಿದ್ಯಾ, ಎಲ್ಲ ಮಾಡಿದ್ಯಾ.
ನಮ್ಮದು ಟೆರಸ್ ತೋರಿಸ್ತೀನಿ ತಡೀರಿ ನಿಮಗೆ. ಸಖತ್ತಾಗಿದೆ ನೋಡಿ, ನಮ್ಮ ಟೆರಸ್ ಸಖತ್ತಾಗಿದೆ ಆ್ಯಕ್ಚುಲಿ. ನೈಟ್ ಆದರೆ ಸಖತ್ತಾಗಿ ಕಾಣಿಸುತ್ತೆ. ಏನೋ ಒಂಥರ ಸ್ನೋ ಬಿದ್ದಂಗಿದೆ, ಆದರೆ ನೋಡಿ ಚೆನ್ನಾಗಿದೆ ಒಂಥರ ಟಾಪ್ ಇದು ಎಲ್ಲ ನೋಡಿ. ಸೋಲಾರ್ಸು ಎಷ್ಟು ಸೋಲಾರ್ ಇದೆ ಉಂಟೆ. ಇದು ಫುಲ್ಲು ಲಿಫ್ಟ್ದು ಮಾನಿಟ್ರಿಂಗ್ ಏನೂ ಕಾಣಿಸ್ತಾ ಇಲ್ಲ. ಲಿಫ್ಟ್ ಇರೋದಕ್ಕೆ ಅನುಕೂಲ ಇಲ್ಲ ಅಂತಂದರೆ ಕೆಳಗೆ ಇಳಿಬೇಕು ಅಂದ್ರೆ ಸುಸ್ತಾಗ್ಬಿಡುತ್ತೆ ಅಷ್ಟೇ.
Bye guys, subscribe, like.
Bye bye,
ಅವನು ತಪ್ಪು ತಪ್ಪು ಹೇಳ್ತಾ ಇದೀನ.
subscribe, like. ಇಲ್ಲಿ ನೋಡಿ ಹೆಂಗೆ ಗಲೀಜಾಗಿ ಇಟ್ಕೊಂಡಿದ್ದೀನಿ ನನ್ನ ರೂಮ್ನ. ಸೊ ಗೈಸ್, ಇವತ್ತು ವ್ಲಾಗ್ ಅಷ್ಟು ಚೆನ್ನಾಗಿ ಮಾಡೋಕ್ಕಾಗಿಲ್ಲ ಅಂತ ನನಗೆ ಗೊತ್ತು. ಯಪ್ಪ ಡಲ್ಲಾಗಿದ್ದೀನಿ. ಏನೋ ಸಿಂಪಲ್ಲಾಗಿದೆ ವ್ಲಾಗ್, ಸಿಂಪಲ್ಲಾಗಿ ಮಾಡಿದ್ದೆ ವ್ಲಾಗು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಯಾವ ರೀತಿ ವೀಡಿಯೋಸ್ ಬೇಕು ಅಂತ ನಿಮಗೇನಾದರೂ ಅನಿಸಿದರೆ ಕಮೆಂಟ್ ಮಾಡಿ. Thank you, love you all. Next ವ್ಲಾಗಲ್ಲಿ ಸಿಗೋಣ. Bye, good night.